ಚಿಂತಾಮಣಿ ನಗರ ಹಾಗೂ ತಾಲೂಕಿನಾದ್ಯಂತ ಶನಿವಾರ ಮುಸ್ಲಿಂ ಬಾಂಧವರು ತ್ಯಾಗ ಮತ್ತು ಬಲಿದಾನದ ಸಂಕೇತವಾದ ಬಕ್ರೀದ್ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಶಾಂತಿಯುತವಾಗಿ ಆಚರಿಸಿದರು. ಮುಸ್ಲಿಂ ಸಮುದಾಯದಲ್ಲಿ ರಂಜಾನ್ ಮತ್ತು ಬಕ್ರೀದ್ ಪ್ರಮುಖ ಹಬ್ಬಗಳಾಗಿವೆ. ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಿಂದ ಬಾಗೇಪಲ್ಲಿ ವೃತ್ತದ ಬಳಿ ಇರುವಂತಹ ಈದ್ಗಾ ಮೈದಾನಕ್ಕೆ ಮೆರವಣಿಗೆ ಮೂಲಕ ಬಂದು ವಿಶೇಷ ಈದ್ ನಮಾಜ್ ಸಲ್ಲಿಸಿದರು. ಜಾಮಿಯಾ ಮಸೀದಿಯ ಧರ್ಮಗುರು ಹಜರತ್ ಮೌಲಾನಾ ಮೊಹಮ್ಮದ್ ಸಾದಿಕ್ ರಜಾ ಅಜ್ಹಾರಿ ಮಾತನಾಡಿ, ಬಕ್ರೀದನ್ನ ಈದ್ ಅಲ್ ಅದಾ ಅಂತ ಕರೆಯುತ್ತಾರೆ. ತ್ಯಾಗ ಮತ್ತು ಬಲಿದಾನದ ಪ್ರತೀಕವಾಗಿದೆ. ಮುಸ್ಲಿಂ ಬಾಂಧವರು ವಿಶ್ವದೆಲ್ಲೆಡೆ ಬಕ್ರೀದ್ ಹಬ್ಬವನ್ನ ಅತ್ಯಂತ ಸಂಭ್ರಮ ಮತ್ತು ಸಡಗರದಿಂದ ಆಚರಣೆ ಮಾಡುತ್ತಾರೆ. ಪ್ರವಾದಿ ಇಸ್ಮಾಯಿಲ್ರ ಅಲ್ಲಾ ಇಚ್ಛೆಯಂತೆ ತಮ್ಮ ಮಗನನ್ನೇ ಬಲಿದಾನ ನೀಡಲು ಸಿದ್ಧವಾಗಿದ್ರು. ಇಸ್ಮಾಯಿಲ್ ಅವರ ಭಕ್ತಿಯನ್ನ ಮೆಚ್ಚಿ ಕುರಿಯನ್ನ ಬಲಿ ಪಡೆಯಲಾಗಿತ್ತು. ಈ ಪದ್ಧತಿಯನ್ನ ಕುರ್ಬಾನಿ ಅಂತ ಕರೆಯಲಾಗುತ್ತೆ ಅಂತ ತಿಳಿಸಿದ್ರು. ಇನ್ನು ಸಾಮೂಹಿಕ ಪ್ರಾರ್ಥನೆಯ ನಂತರ ಪರಸ್ಪರ ಶುಭಾಶಯಗಳನ್ನ ವಿನಿಮಯ ಮಾಡಿಕೊಂಡರು. ನಗರದ ದೊಡ್ಡಪೇಟೆಯ ಜಾಮಿಯಾ ಮಸೀದಿ, ಕೋಲಾರ ರಸ್ತೆಯಲ್ಲಿರುವ ಮಸೀದಿ ಸೇರಿದಂತೆ ತಾಲೂಕಿನ ವಿವಿಧೆಡೆ ಸಹ ಸಾಮೂಹಿಕ ನಮಾಜ್ ನಡೆಯಿತು. ಉತ್ತಮ ಮಳೆ ಬೆಳೆ ಆಗಲಿ, ಸಮಾಜದಲ್ಲಿ ಶಾಂತಿ ನೆಮ್ಮದಿ ಸುಖ ದೊರೆತು ಅಹಿಂಸೆ ದುಃಖಗಳು ಪರಿಹಾರವಾಗಲಿ, ಹಿಂದೂ ಮುಸ್ಲಿಂ ಜನರು ಪರಸ್ಪರ ಒಟ್ಟಾಗಿ ಬಾಳಲಿ ಅಂತ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು ಎಂದು ಜಾಮಿಯಾ ಮಸೀದಿಯ ಅಧ್ಯಕ್ಷ ಮೋನ್ಸ್ಟಾರ್ ಗೌಸ್ ತಿಳಿಸಿದರು.
الرحمن الرحيم مالك يوم الدين. إياك نعبد وإياك نستعين. اهدنا الصراط المستقيم صراط الذين أنعمت وسلم کے صدقہ و طفیل میں فلسطینی مسلمانوں کی تو بھی مدد فرما۔ فلسطینی مسلمانوں کی جان مال عزت آبرو کی تو حفاظت فرما۔ مسجد اقصی۔
जो हज़रात चंदा किए हैं, जो हज़रात सामने नहीं लाके दिए हैं, उनसे गुजारिश है वो जल्द से जल्द सामने लाके दें।
इतल्यान दिला तूं भय, इतल्यान दिला तूं. अयो.
ನಾವು ಇಲ್ಲಿ ನಮ್ಮ ಲ್ಯಾಂಗ್ವೇಜಲ್ಲಿ ಬಕ್ರೀದ್ ಹಬ್ಬ ಅಂತ ಕರಿತೀವಿ. ಆಕ್ಚುಲಿ ಅರಬ್ಬಿ ವರ್ಡಲ್ಲಿ ಈದುಲ್ ಅದಹಾ ಅಂತ ಕರೀತಾರೆ, ಈದುಲ್ ಅಜ್ಹಾ ಅಂತ. ಸೊ ಇದು ಬಲಿದಾನದ ವಿಶೇಷ ಹಬ್ಬ. ನಮ್ಮ ಪ್ರವಾದಿಗಳ ಮೊದಲು ಇಬ್ರಾಹಿಂ ಖಲೀಲುಲ್ಲಾ ಅಂತ ಹೇಳ್ಬಿಟ್ಟು ಅವ್ರ ಪ್ರವಾದಿ ಇದ್ರು. ಅವ್ರಿಗೆ ನೈಂಟಿ ಇಯರ್ಸ್ ಅಲ್ಲಿ ಮಗು ಆಗುತ್ತೆ. ಆ ಮಗುನ ಅಲ್ಲಾಹ್ಗೆ ಬಲಿ ಕೊಡಲು ಅಲ್ಲಾಹಿಂದ ಸೂಚನೆ ಬರುತ್ತೆ. ಸೊ ಅದರ ಮೇರೆಗೆ ಆ ಐದು ವರ್ಷ ಮಗುನ ಬಲಿ ಕೊಡೋದಕ್ಕೆ ಇಬ್ರಾಹಿಂ ಖಲೀಲುಲ್ಲಾ, ಅವ್ರ ಮಗ ಹೆಸರು ಇಬ್ರಾಹಿಂ ಜಬೀವುಲ್ಲಾ, ಅವ್ರನ್ನ ಬಲಿದಾನ ಕೊಡೋಕ್ಕೆ ಹೋಗ್ತಾರೆ. ಅಲ್ಲ ಅಂದ್ರೆ ಅಧಿಪತ್ಯ ಒಬ್ಬನೇ ಇರೋದು, ಈ ಪ್ರಪಂಚ ಸೃಷ್ಟಿಕರ್ತ. ಅವನೇನ್ ಆದೇಶನ ಹೇಳ್ತಾನೆ ಅದನ್ನ ನಾವು ಫಾಲೋ ಮಾಡ್ಬೇಕಂತ ಹೇಳ್ಬಿಟ್ಟು ಅವರು ಇಬ್ರಾಹಿಂ ಖಲೀಲುಲ್ಲಾ ಅವರು ಅವ್ರ ಮಕ್ಕನ್ನ ಮಗನ್ನ ಕೂಡ ಮಗ ಅಂತ ನೋಡ್ದಿರ ಬಲಿದಾನ ಮಾಡಕ್ ಹೋದಾಗ ಆವಾಗ ಅಲ್ಲ ನನ್ಕೋಸ್ಕರ ಇವರು ಇವ್ರ ಮಗನೇ ಬಲಿದಾನ ಮಾಡ್ತಾನೆ ಅಂತೇಳ್ಬಿಟ್ಟು ಅವ್ರನ್ನ ಅಲ್ಲ ಖುಷಿ ಬಿದ್ದು ಆವತ್ತು ಕುರಿಗಳನ್ನ ಮೇಕೆಗಳನ್ನ ಈ ತರ ಇದನ್ನ ನನ್ನ ಹೆಸರಿಗೆ ಬಲಿ ಕೊಡಿ ಅಂತ ಹೇಳ್ಬಿಟ್ಟು ಅಲ್ಲ ಸೂಚನೆ ಮೇರೆಗೆ ಮುಸ್ಲಿಮ್ಸ್ ಇಡೀ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಅವರು ತಿಂದು ಉಂಡು ನೆಮ್ಮದಿಯಾಗಿದ್ರೆ ಅವರೊಬ್ರು ಬಲಿದಾನ ಕೊಳ್ಳೇಬೇಕು. ಕುರಿ ಆಗ್ಬೋದು, ಮೇಕೆ ಆಗ್ಬೋದು, ಈ ತರ ಬಲಿದಾನ ಕೊಡೋದು ಸಾಂಪ್ರದಾಯಿಕವಾಗಿ ಆವತ್ತಿಂದ ಬಂದಿರೋ ಅಂತ ಹಬ್ಬ ಇದು.